ಸ್ನೇಹಿತರೆ, ಅಮ್ಮ ಅಂದರೆ ಶಕ್ತಿ, ಕೇಳಿದ್ದನ್ನು ಕೊಡುವವಳು, ಬೇಡಿದ ಇಷ್ಟಾರ್ಥಗಳನ್ನು ಪೂರೈಸುವವಳು ಅಮ್ಮ. ಅಂತಹ ಒಂದು ಮಹಿಮೆಯುಳ್ಳ ಕ್ಷೇತ್ರಕ್ಕೆ ನಾವು ಇವತ್ತು ಬಂದಿದ್ದೀವಿ. ಅಂತಹ ಒಂದು ಪವಿತ್ರವಾದ ಕ್ಷೇತ್ರವೇ ಶ್ರೀ ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಸ್ಥಾನ. ಈ ಶಕ್ತಿಪೀಠ ದೇವಸ್ಥಾನ ಇರುವುದು ಕಂಬಳೀಪುರ ಕೆಂಪಾಪುರ ಗ್ರಾಮದಲ್ಲಿ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಬೆಂಗಳೂರಿನಿಂದ ಐವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಕೆ ಆರ್ ಪುರಂನಿಂದ ಹತ್ತೊಂಬತ್ತು ಕಿಲೋಮೀಟರ್ ಆಗುತ್ತದೆ. ಹಾಗೆ ಹೊಸಕೋಟೆಯಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಹೊಸಕೋಟೆಗೆ ಬಂದರೆ ಅಲ್ಲಿಂದ ಶೇರ್ ಆಟೋಗಳ ಮೂಲಕ ಈ ದೇವಸ್ಥಾನಕ್ಕೆ ಬರಬಹುದು. ಸ್ನೇಹಿತರ, ಈ ಕ್ಷೇತ್ರದ ಮಹಿಮೆ ಅಪಾರ. ನಂಬಿ ಬರುವ ಭಕ್ತರ ಇಷ್ಟಾರ್ಥಗಳನ್ನು, ಕೋರಿಕೆಗಳನ್ನು ಪೂರೈಸುತ್ತಿದ್ದಾಳೆ ಶ್ರೀ ಕಾಟೇರಮ್ಮ ತಾಯಿ. ದಿನನಿತ್ಯವೂ ಸಹ ಸಾಗರದಂತೆ ಭಕ್ತರು ಬರುತ್ತಿದ್ದು ಒಳಿತನ್ನು ಕಾಣುತ್ತಿದ್ದಾರೆ. ಈ ಅಮ್ಮನ ಕ್ಷೇತ್ರಕ್ಕೆ ಬಂದಾಗ ನೀವೇ ನೋಡಬಹುದು. ಈ ಅಮ್ಮನ ಸನ್ನಿಧಿಗೆ ಬಂದು ಅಮ್ಮನ ದರ್ಶನ ಪಡೆದು ಅಮ್ಮನ ಸೇವೆ ಮಾಡಿದರೆ ಸಕಲ ಕಷ್ಟಗಳು, ದರಿದ್ರಗಳು, ಮಾಟಮಂತ್ರ ಆಗಿದ್ದರೆ, ಭಯ, ಶತ್ರು ಭಯ ಆಗಿರಲಿ, ವಾಮಾಚಾರ ಮಾಡಿಸಿದರೆ, ಮದುವೆ ವಿಚಾರ, ಸಂತಾನ ಭಾಗ್ಯ, ವ್ಯಾಪಾರದಲ್ಲಿ ಸಮಸ್ಯೆಗಳು, ಮನೆ ಕಟ್ಟುವ ವಿಚಾರ, ಇನ್ನು ಅದಂತಹ ಕ್ಲಿಷ್ಟಕರವಾದ ಸಮಸ್ಯೆಗಳು ಕೂಡ ಈ ಕ್ಷೇತ್ರದಲ್ಲಿ ಅಮ್ಮ ಕಾಟೇರಮ್ಮ ನೆರವೇರಿಸುತ್ತಿದ್ದಾಳೆ. ಭಕ್ತರ ಸಂಕಷ್ಟಗಳನ್ನು ಪೂರೈಸುತ್ತಿದ್ದಾಳೆ ಶ್ರೀ ಕಾಟೇರಮ್ಮ ತಾಯಿ. ನಂಬಿ ಬರುತ್ತಿರುವ ಭಕ್ತರ ಕೋರಿಕೆಗಳನ್ನು ನೆರವೇರಿಸುತ್ತಾ ಕಾಯುತ್ತಿದ್ದಾಳೆ. ಸುಮಾರು ಮುನ್ನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳ ಜೋಡಿ ಆಲದ ಮರಗಳು ಮಾಡುತ್ತಿರುವ ಪವಾಡಗಳು ನಿಜಕ್ಕೂ ಆಶ್ಚರ್ಯವನ್ನುಂಟು ಮಾಡುತ್ತಿದೆ. ಈ ಕ್ಷೇತ್ರದಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಮತ್ತು ಪೌರ್ಣಮಿ ಎಂದು ವಿಶೇಷವಾದ ದಿನಗಳಾಗಿರುತ್ತವೆ. ಇನ್ನು ಈ ಕ್ಷೇತ್ರದ ಪೂಜಾ ಸಮಯ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಮತ್ತು ಪೌರ್ಣಮಿ ಎಂದು ಬೆಳಗ್ಗೆ ಆರರಿಂದ ಎಂಟರ ತನಕ. ಹಾಗೆ ಸೋಮವಾರ, ಬುಧವಾರ, ಗುರುವಾರ ಮತ್ತು ಶನಿವಾರಗಳಂದು ಬೆಳಗ್ಗೆ ಆರರಿಂದ ಸಂಜೆ ಆರರ ತನಕ ಇರುತ್ತದೆ. ಹಾಗೆಯೇ ದೇವಸ್ಥಾನದ ಕಡೆಯಿಂದ ಕೊಡುವ ಅನ್ನಪ್ರಸಾದ ಇರುತ್ತದೆ. ಈ ಕ್ಷೇತ್ರದಲ್ಲಿ ನಿಂಬೆಹಣ್ಣು ದೃಷ್ಟಿ ತೆಗೆಸಿಕೊಳ್ಳುವುದರಿಂದ ಕೈಕಾಲು ನೋವು, ನಾವು ಓಡಾಡುವ ದಾರಿಯಲ್ಲಿ ಏನಾದರೂ ಕೆಡುಕನ್ನು ದಾಟಿದ್ದರೆ, ಅಂದರೆ ಮೂರು ದಾರಿ ಸೇರುವ ಜಾಗದಲ್ಲಿ ಓಡಾಡಿದ್ದರೆ, ಹಾಗೆ ಕಣ್ಣು ದೃಷ್ಟಿ ಆಗಿದ್ದರೆ ಕೆಟ್ಟ ದೃಷ್ಟಿಗಳು ನಿವಾರಣೆಯಾಗುತ್ತದೆ. ಹಾಗೆಯೇ ಈ ತಾಯಿಯ ಮುಂದೆ ಬೀಗ ಹಾಕುವುದರಿಂದ ಯಾವುದೇ ಸಮಸ್ಯೆಗೆ ಆದರೂ ಜಯ ಸಿಗುತ್ತದೆ. ಈ ಕ್ಷೇತ್ರದಲ್ಲಿ ಕೊಡುವ ಪೂರ್ಣ ಫಲವನ್ನು ಒಂಬತ್ತು ವಾರ ಬಂದು ಸಮಸ್ಯೆಗೆ ತಕ್ಕಂತೆ ಕೊಡುವ ಮಂತ್ರದ ಚೀಟಿಯಲ್ಲಿ ಇರುವ ಮಂತ್ರವನ್ನು ಮನಸ್ಸಿನಲ್ಲಿ ನೆನೆಯುತ್ತಾ ಹಾಗೆ ಆ ಚೀಟಿಯಲ್ಲಿ ಕೊಟ್ಟಿರುವ ಸುತ್ತುಗಳನ್ನು ಹಾಕಬೇಕು. ಹೀಗೆ ಒಂಬತ್ತು ವಾರ ಬಂದು ಪೂರೈಸುವುದರೊಳಗಾಗಿ ಕೋರಿಕೆ ನೆರವೇರುತ್ತದೆ. ಹಾಗೆ ಪ್ರತಿಫಲವೂ ಸಹ ಸಿಗುತ್ತದೆ. ಮತ್ತು ಅಮಾವಾಸ್ಯೆಯಂದು ಪ್ರತ್ಯಂಗಿರ ದೇವಿಯ ಹೋಮ ಮಾಡುತ್ತಾರೆ. ಹಾಗೆಯೇ ಪೌರ್ಣಮಿಯಂದು ಲಕ್ಷ್ಮೀ ಕುಬೇರ ಹೋಮ ಮಾಡುತ್ತಾರೆ. ಈ ಹೋಮಕ್ಕೆ ಐದು ಸಾರಿ ನಾವು ಭಾಗವಹಿಸುವುದರಿಂದ ಮನುಷ್ಯನ ಅದೆಂತಹ ಕಷ್ಟಗಳಿದ್ದರೂ ಬಗೆಹರಿಯುತ್ತದೆ.
ಈ ಕ್ಷೇತ್ರದ ಅಮ್ಮನ ಮಹಿಮೆಯನ್ನು ಎಷ್ಟು ಹೊಗಳಿದರೂ ಸಾಲದು. ಅಷ್ಟೊಂದು ಮಹಿಮೆಯುಳ್ಳ ಕ್ಷೇತ್ರವೇ ಶ್ರೀ ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಸ್ಥಾನ ಕಂಬಳೀಪುರ. ಸ್ನೇಹಿತರೆ, ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ, ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.